ಹಾಯ್ ಫ್ರೆಂಡ್ಸ್, ಈ ದಿನ ಬಂದು ಮನೆಯಲ್ಲಿ ಸಿಂಪಲ್ಲಾಗಿ ಗೋಬಿ ಮಂಚೂರಿ ಮಾಡ್ತಾಯಿದ್ದೀನಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಅಂದ್ರೆ ನಾವು ಈ ಥರ ಮಾಡ್ಕೊಳ್ಬೋದು. ನೋಡಿ, ಟೇಸ್ಟ್ ಆಗಿರ್ಬೋದು, ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇದು ಮಾಡೋದು ಹೇಗೆಂದು ನಾವು ನೋಡೋಣ. ಫ್ರೆಶ್ ಆಗಿರುವಂಥ ಗೋಬಿ ತೊಗೊಂಡಿದ್ದೀನಿ, ಚಿಕ್ಕದಾಗಿರುವಂಥದ್ದು ನಾನು ತೊಗೊಂಡಿದ್ದೀನಿ. ಈಗ ದೊಡ್ಡ ದೊಡ್ಡದಾಗಿ ಒಂದು ಕಟ್ ಮಾಡ್ಕೊಳ್ಳೋಣ, ದೊಡ್ಡದು ಈ ಥರ ಪೀಸ್ಗಳು ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಆದಷ್ಟು ಚಿಕ್ಕದಾಗಿ ಮಾಡಬಾರ್ದು, ದೊಡ್ಡದಾಗಿ ಮಾಡ್ಕೊಳ್ಬೇಕು ಈ ರೀತಿ. ಎಲ್ಲ ಒಟ್ಟಿಗೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿ. ನೆಕ್ಸ್ಟ್ ಈಗ ಒಂದು ನೀರು ಕಾಸೋದಕ್ಕೆ ಇಟ್ಕೊಂಡಿದ್ದೀನಿ, ಬಿಸಿ ಮಾಡೋದಕ್ಕೆ. ನೀರು ಬಿಸಿಯಾಗಿದೆ, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಡು ನಾವೇನು ಗೋಬಿ ಕಟ್ ಮಾಡ್ಕೊಂಡಿದ್ದೀವಲ್ಲ ಅವನ್ನ ಹಾಕ್ಕೊಳ್ಳೋಣ. ಈಗ ಇದರಲ್ಲಿ ಚೆನ್ನಾಗಿ ಹಾಕ್ಕೊಂಡು ಒಂದು ನಿಮಿಷ ನಾವು ಈಗ ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಬಾಯ್ಲ್ ಮಾಡ್ಕೋಬೇಕು, ಜಾಸ್ತಿ ಏನು ಬೇಡ, ಒಂದು ನಿಮಿಷ ಆದರೆ ಸಾಕು. ಯಾಕಂದರೆ ಅದರಲ್ಲಿ ಹುಳ ಏನಾದರೂ ಇದ್ರೂ ಕೂಡ ಹೊರಗಡೆ ಬರುತ್ತೆ. ಹಾಗಾಗಿ ಈ ಥರ ಒಂದು ನಿಮಿಷ ಆದ ನಂತರ ಈ ಒಂದು ಜರಡಿಯಲ್ಲಿ ಹಾಕಿ ಈ ಥರ ನೀರೆಲ್ಲ ತೆಕ್ಕೊಳ್ಳೋಣ. ಈಗ ಇದು ರೆಡಿಯಾಗಿದೆ, ಒಂದು ಸೈಡ್ ಎತ್ತಿಟ್ಕೊಳ್ಳೋಣ ಇದು. ನೆಕ್ಸ್ಟ್ ಇದಕ್ಕೆ ನಾವು ಹಿಟ್ಟು ತಯಾರು ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಅರ್ಧ ಕಪ್ಪು ಮೈದಾ ಹಾಕ್ತಾಯಿದ್ದೀನಿ, ಅರ್ಧ ಕಪ್ಪು ಕಾರ್ನ್ಫ್ಲವರ್ ಹಾಕ್ತಾಯಿದ್ದೀನಿ, ಆಮೇಲೆ ಒಂದು ಟೀ ಸ್ಪೂನು ಖಾರದ ಪುಡಿ, ಆಮೇಲೆ ಅರ್ಧ ಟೀ ಸ್ಪೂನ್ ಉಪ್ಪು. ಇದಕ್ಕೆ ಅರ್ಧ ಕಪ್ಪಷ್ಟು ನಾನು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ನೀವು ಇನ್ನೂ ಸ್ವಲ್ಪ ನೀರು ಕಡಿಮೆ ಬಂದರೆ ನೆಕ್ಸ್ಟು ಹಾಕ್ಕೊಳ್ಬೋದು. ಈಗ ಇಷ್ಟ ಹಾಕಿದ ನಂತರ ಈಗ ಕಲಿಸ್ಕೊಳ್ಳೋಣ. ಗಂಟಿಲ್ಲದಾಗೆ ನಾವು ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ಗಟ್ಟಿಯಾಗಿ ಆಗಿದೆ. ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಈ ಥರ ಈ ಒಂದು ಅದಕ್ಕೆ ನಾವು ಕಲಿಸ್ಕೊಳ್ಬೇಕಾಗುತ್ತೆ. ತೀರಾ ಗಟ್ಟಿಗೂ ಬೇಡ, ತೀರಾ ಲೂಸು ಬೇಡ. ನಾನು ಒಟ್ಟಿಗೆ ಒಂದು ಮುಕ್ಕಾಲು ಕಪ್ಪಷ್ಟು ನೀರು ಸೇರಿಸಿದ್ದೇನೆ. ಇನ್ನು ಇಷ್ಟು ಉಳಿದಿದ್ದಾವೆ, ಮುಕ್ಕಾಲು ಕಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಇವು ಗೋಬಿನ ಇದರಲ್ಲಿ ಹಾಕೋಣ. ಈ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡ ನಂತರ ನಾವೇನಾದರೂ ಸ್ವಲ್ಪ ಹಿಟ್ಟು ಲೂಸ್ ಅನಿಸಿದರೆ, ಅದಕ್ಕೆ ಜಾಸ್ತಿ ಅಂಟ್ಕೊಂಡಿಲ್ಲ ಅಂತಂದರೆ ಗೋಬಿಗೆ ಇನ್ನೂ ಸ್ವಲ್ಪ ಮೈದಾ ಅಥವಾ ಕಾರ್ನ್ಫ್ಲವರ್ ಯಾವುದಾದ್ರೂ ನಾವು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಲೂಸ್ ಆಗಿದೆ, ಅದಕ್ಕಾಗಿ ನಾನು ಒಂದು ಟೇಬಲ್ ಸ್ಪೂನು ಕಾರ್ನ್ಫ್ಲವರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈಲಿಂದ ಮಿಕ್ಸ್ ಮಾಡ್ಕೊಳ್ತೀನಿ. ಕೈಲಿಂದ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಹಾಗಾಗಿ ಕೈಲಿಂದ ಮಾಡ್ತಾಯಿದ್ದೀನಿ ನೋಡಿ. ಈಗ ಇಷ್ಟು ಕರೆಕ್ಟಾಗಿ ಆಗಿದೆ. ಈ ಥರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದರೆ ನೋಡಿ, ನಾವೀಗ ತೋರಿಸ್ತಾ ಇದ್ದೀನಿ, ಈ ಥರ ಚೆನ್ನಾಗಿ ಅಂಟ್ಕೊಂಡಿದೆ ಹಿಟ್ಟು ಈ ಥರ. ಈಗ ನೆಕ್ಸ್ಟ್ ನಾನೀಗ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆಯಲ್ಲಿ ಕರಿಯೋಣ. ಬಿಸಿ ಇರಬೇಕಾಗುತ್ತೆ ಎಣ್ಣೆ, ಕರಿಬೇಕಾಗುತ್ತೆ. ಈಗ ಎಣ್ಣೆಯಲ್ಲಿ ಬಿಸಿ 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 ಎಣ್ಣೆಯಲ್ಲಿ ಚೆನ್ನಾಗಿ ಗರಿ ಗರಿ ಆಗೋವರೆಗೆ, ಕ್ರಿಸ್ಪಿ ಆಗೋವರೆಗೆ ನಾವು ಫ್ರೈ ಮಾಡ್ಕೊಳ್ಳೋಣ. ಆದಷ್ಟು ಕ್ರಿಸ್ಪಿ ಆಗಬೇಕಾಗುತ್ತೆ, ಮೆತ್ತಗಾದರೆ ಅಷ್ಟು ಚೆನ್ನಾಗಾಗಲ್ಲ ಗೋ ಗೋಬಿ ಮಂಚೂರಿ. ನಾವು ಕ್ರಿಸ್ಪಿಯಾಗಿ ಕರಿಬೇಕಾಗುತ್ತೆ ಗರಿ ಗರಿ. ಒಂದು ನಾಲ್ಕು ಸಲ ಅಥವಾ ಐದು ಸಲ ಆಗುತ್ತೆ ನಮಗೀಗ ಕರಿಯೋದಕ್ಕೆ. ಒಂದೊಂದು ಟೈಮಿಗೆ ಇಷ್ಟಿಷ್ಟು ಬರುತ್ತೆ. ಈ ಒಂದು ಹತ್ತರಿಂದ ಹನ್ನೆರಡು ನಾವು ಕರಿಬೋದು. ಇದೇ ಥರ ಇನ್ನು ಉಳಿದಿರೋವಂಥವನ್ನ ಎಣ್ಣೆಯಲ್ಲಿ ಕರೆದು ಎತ್ತಿಟ್ಕೊಳ್ಬೇಕು ಒಟ್ಟಿಗೆ. ಈಗ ಇದು ಆಗಿದೆ, ಈಗ ಕ್ರಿಸ್ಪಿಯಾಗಿ ಆಗಿದ್ದಾವೆ, ಚೆನ್ನಾಗಿ ಆಗಿದ್ದಾವೆ. ಈಗ ನಾನು ಇದು ತೆಕ್ಕೊಂಡ ನಂತರ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ.
ಇದೇ ಥರ ಇನ್ನು ಉಳಿದ್ರಂತ ಕೂಡ ಇದೇ ಥರ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ ನೋಡಿ. ನನಗೆ ಒಂದು ನಾಲ್ಕು ಸಲ ಆಗಿದ್ದಾವೆ, ಕರೆದಿಟ್ಕೊಳ್ತಾ ಇದ್ದೀನಿ. ಈಗ ಇಷ್ಟು ಆಗಿದೆ. ಈಗ ಎಣ್ಣೆಯಲ್ಲಿ ಕರೆದಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಸೈಡ್ ಎತ್ತಿಟ್ಕೊಳ್ಳೋಣ. ನೆಕ್ಸ್ಟ್ ಈಗ ಇದಕ್ಕೆ ಸಾಸ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ಬೇಕಿಲ್ಲ. ಇದಕ್ಕೆ ಬೆಳ್ಳುಳ್ಳಿ, ಹಸಿ ಶುಂಠಿ ಅಂತೀವಲ್ಲ, ಜಿಂಜರ್ ಗಾರ್ಲಿಕ್ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೋದು ಒಂದು ಅರ್ಧ ಅರ್ಧ ಒಂದು ಟೇಬಲ್ ಒಂದು ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಬೆಳ್ಳುಳ್ಳಿ, ಒಂದು ಟೀ ಸ್ಪೂನು ಜಿಂಜರ್, ಇದು ಶು ಹಸಿ ಶುಂಠಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಮೆಣಸಿನ್ಕಾಯಿ ಕಟ್ ಮಾಡಿದ್ದ ಹಸಿ ಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ ಸೊಪ್ಪು ಹಿಂದ್ಗಡೆ ಇರುತ್ತಲ್ಲ ವೈಟ್ ಈರುಳ್ಳಿ ಸೊಪ್ಪು, ಅದು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಆದ ನಂತರ ಈಗ ಒಂದು ಕಾಲು ಕಪ್ಪಷ್ಟು ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಕೂಡ ಫ್ರೈ ಆಗಿದೆ. ಈಗ ದಪ್ಪನ ಮೆಣಸಿನ್ಕಾಯಿ ಅಂತೀವಲ್ಲ, ಕ್ಯಾಪ್ಸಿಕಮ್ಮು ಒಂದು ಕಾಲು ಕಪ್ಪಷ್ಟು ಹಾಕ್ತಾಯಿದ್ದೀನಿ ಕಟ್ ಮಾಡ್ಕೊಂಡು. ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಹಾಕ್ಕೊಂಡ್ರೆ ಒಳ್ಳೆಯದು ಕ್ಯಾಪ್ಸಿಕಮ್ಮು. ಈಗ ಇದು ಚೆನ್ನಾಗಿ ಇದು ಇದು ಕೂಡ ಫ್ರೈ ಆಗಿದೆ. ಈಗ ಸ್ವಲ್ಪ ಮಧ್ಯದಲ್ಲಿ ಈ ಥರ ಮಾಡ್ಕೊಳ್ಳೋಣ. ಈಗ ಸೋಯಾ ಸಾಸ್ ಒಂದು ಎರಡು ಟೇಬಲ್ ಸ್ಪೂನು ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಟೊಮೊಟೊ ಸಾಸ್ ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ಬೇಕಾಗುತ್ತೆ ಟೊಮೊಟೊ ಸಾಸು, ಕಾಲು ಕಪ್ಪು. ಇದು ಎರಡು ಟೇಬಲ್ ಸ್ಪೂನು ಚಿಲ್ಲಿ ಸಾಸ್ ಹಾಕ್ತಾಯಿದ್ದೀನಿ. ಇವೆಲ್ಲ ಒಟ್ಟಿಗೆ ಹಾಕ್ಕೊಂಡ ನಂತರ ನೆಕ್ಸ್ಟ್ ಈಗ ಇದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಒಂದು ಕಾಲು ಟೀ ಸ್ಪೂನಷ್ಟು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಮೊದಲೇ ಹಿಟ್ಟಿನಲ್ಲಿ ಹಾಕಿದ ಉಪ್ಪು, ಹಾಗಾಗಿ ನೋಡಿ ಹಾಕ್ಕೊಳ್ಬೇಕಾಗುತ್ತೆ. ಆಮೇಲೆ ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ಅದು ಕೂಡ ಅಷ್ಟೇ, ನೀವು ಖಾರ ನೋಡಿ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕುದೀತಾ ಇದೆ ನೋಡಿ, ಬಿಸಿ ಆಗಿದೆ ಈಗ. ಇದಕ್ಕೆ ನೆಕ್ಸ್ಟ್ ಈಗ ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ತಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಗಂಟಿಲ್ದಾಗೆ ನಾವು ಕಲಿಸ್ಕೊಳ್ಳೋಣ. ಇದಕ್ಕೆ ಸೇರಿಸ್ಕೊಳ್ಳೋಕಾಗುತ್ತೆ, ಈ ಸಾಸು ಸಾಸಿಗೆ ಹಾಕ್ಬೇಕಾಗುತ್ತೆ. ಈಗ ಒಂದು ಟೇಬಲ್ ಸ್ಪೂನಷ್ಟು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕಿದ ನಂತರ ಈಗ ನೀರು ಒಂದು ಅರ್ಧ ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿ ಹಾಗೆ ಚೆನ್ನಾಗಿದು ಕುದಿಸ್ಕೊಳ್ಬೇಕಾಗುತ್ತೆ. ಒಂದು ಕುಕ್ ಮಾಡ್ಕೊಳ್ಬೇಕಾಗುತ್ತೆ ಒಂದು ಎರಡರಿಂದ ಮೂರು ನಿಮಿಷ. ನೋಡಿ ಈ ಥರ ಕುದಿ ಬರ್ತಾ ಇದೆ ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ. ನೋಡಿ ಈಗ ಒಂದು ಐದು ನಿಮಿಷ ಅಂದರೆ ಈ ಥರ ಚೆನ್ನಾಗಿ ಈಗ ಕುದೀತಾ ಇದೆ. ಕಲರ್ ಕೂಡ ಚೆನ್ನಾಗಿ ಬಂದಿದೆ ನೋಡಿ. ಇದು ರೆಡಿ ಆಗಿದೆ ಆಗಿದೆ. ನೆಕ್ಸ್ಟ್ ನಾವೇನು ಗೋಬಿ ಕರೆದು ಇಟ್ಕೊಂಡಿದ್ವಲ್ಲ, ಇದು ಇದರಲ್ಲಿ ಹಾಕೋಣ. ಚೆನ್ನಾಗಿ ಇದು ಹಾಕಿದ ನಂತರ ಮಿಕ್ಸ್ ಮಾಡಿದರೆ ಒಂದು ಸ್ವಲ್ಪ ಈಗ ಏನಂತೀವಿ ಇದು ಈರುಳ್ಳಿ ಸೊಪ್ಪು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಸೊಪ್ಪು ಮೊದಲು ಬ್ಯಾಕ್ ಸೈಡ್ ಇದೆ ಅಂದರೆ ಇದು ವೈಟ್ ಇರುತ್ತಲ್ಲ ಅದು ಹಾಕಿದ್ದೆ. ಈಗ ಗ್ರೀನಾಗಿರುತ್ತಲ್ಲ ಅದು ಒಂದು ಸ್ವಲ್ಪ ಹಾಕಿದರೆ ಇದಕ್ಕೆ ಕಲರ್ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ. ನೋಡಿ ಈಗ ಹಾಕ್ತಾಯಿದ್ದೀನಿ ಈರುಳ್ಳಿ ಸೊಪ್ಪಿಂದು ಇದು ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಈರುಳ್ಳಿ ಸೊಪ್ಪು ಹಾಕೋದ್ರಿಂದ. ಈ ಥರ ಈಗ ಮಿಕ್ಸ್ ಮಾಡಿದರೆ ಈಗ ಗೋಬಿ ಮಂಚೂರಿ ರೆಡಿ. ಬಿಸಿ ಬಿಸಿ ಇದ್ದಾಗ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಕಲರ್ ಆಗಿರ್ಬೋದು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಮಾಡಿ ಈಸಿಯಾಗಿ ಮಾಡಿಕೊಳ್ಬೋದು. ಹಾಗೆ ನನ್ನ ಒಂದು ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. Thank you.